ಎಲ್ರಿಗೂ ನಮಸ್ಕಾರ. ಬ್ರಹ್ಮವೇದ್ ಗುರುಕುಲಕ್ಕೆ ನಿಮ್ಮ ಬರ ಹೇಳ್ತಾ ನಾನು ಪ್ರದೀಪ್. ತುಂಬ ದಿನ ಆಗಿತ್ತು ನಮ್ಮ ಆ್ಯಪ್ ಬಗ್ಗೆ ನಿಮಗೆಲ್ಲರಿಗೂ ಕೂಡ ತಿಳಿಸಿ. ತುಂಬ ಜನ ಕೇಳ್ತಾ ಇದ್ರಿ ನಮ್ಮ ಆ್ಯಪ್ ಬಗ್ಗೆ ನೀವೊಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿ. ತುಂಬ ದಿನಗಳ ಹಿಂದೆ ಮಾಡಿದ್ವಿ, ಬಟ್ ಇದು ಲೇಟೆಸ್ಟಾಗಿ ಅಪ್ಡೇಟ್ ಆಗಿರುವಂಥ ವಿಚಾರಗಳೆಲ್ಲ ಇದೆ. ಸೊ ಅದನ್ನು ಕೂಡ ನಾನು ತಿಳಿಸ್ಕೊಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ ನಿಮ್ಮೆಲ್ಲರಿಗೂ ಕೂಡ. ಸೊ ಕೆಲವೊಂದು ಸೆಟ್ಟಿಂಗ್ಸ್, ಕೆಲವೊಂದು ವಿಚಾರಗಳನ್ನೆಲ್ಲ ನಾವು ಅಡ್ವಾನ್ಸ್ಡಾಗಿ ಈಗ ಮಾಡಿದ್ದೀವಿ. ಸೊ ಈ ಆ್ಯಪ್ನ ಹೇಗೆ ಮಾಡಿದ್ದೀವಿ ಅಂತಂದರೆ ನಿಮಗೆ ಹೇಗೆ ಬೇಕು ನೀವು ಅದನ್ನು ಉಪಯೋಗಿಸ್ಕೊಳ್ಳೋ ರೀತಿ ನಾವು ಇದನ್ನು ಮಾಡಿದ್ದೀವಿ, ಓಕೆನಾ? ಉದಾಹರಣೆಗೆ ನಮಗೆ ಹೇಗೆ ಬೇಕೋ ಹಾಗೆ ಅಂತ ಹೇಳ್ತಾ ಇದ್ದೀರಲ್ಲ, ಅದು ಏನು ಅನ್ನೋ ಒಂದು ಪ್ರಶ್ನೆ ನಿಮಗೇನಾದ್ರು ಇತ್ತು ಅಂತಂದರೆ, ಕೆಲವ್ರಿಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಂದರೆ ಕಲೀತಾ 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 ನಿಮಗೆ ಕೆಲವೊಂದು ವಿಚಾರಗಳು ತೋಚುತ್ತೆ. ಓಕೆ, ಇದು ಸರಿ ಇದೆ, ಇದು ಸರಿ ಇಲ್ಲ, ಅಥವಾ ಇದನ್ನು ಬೇಕಾಗಿತ್ತು ನನಗೆ ಅಂತ ನಿಮ್ಗೆ ಅನಿಸುತ್ತೆ. ಸೊ ಆ ರೀತಿ ನೀವು ಇದನ್ನು ಬದಲಾಯಿಸ್ಕೊಳ್ಬೋದು, ಓಕೆನಾ? ಸೊ ಅದು ಹೇಗೆ, ಏನಕ್ಕೆ, ಅದು ಹೇಗೆ ನೀವು ಉಪಯೋಗಿಸ್ಬೋದು ಅನ್ನೋದೆಲ್ಲ ಈ ವಿಡಿಯೋಲಿ ನಾನು ತಿಳಿಸ್ಕೊಡ್ತೇನೆ. ಸೊ ಫಸ್ಟ್ ಥಿಂಗ್ ನೀವೇನು ಮಾಡಬೇಕು ಅಂತಂದರೆ ಸೆಟ್ಟಿಂಗ್ ಹೋಗಬೇಕು. ಸೆಟ್ಟಿಂಗ್ ಅನ್ನೋದು ಏನು ಅಂತಂದರೆ ಈ ಪ್ರಿಫರೆನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಪ್ರಿಫರೆನ್ಸಲ್ಲಿ ಎಲ್ಲ ವಿಚಾರಕಗಳನ್ನು ಕೊಟ್ಟಿದ್ದೀವಿ ಸೆಟ್ಟಿಂಗಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಆಸ್ಟ್ರಾಲಜರ್ ಡೀಟೇಲ್ಸ್, ನಾನು ನನ್ನ ಡೀಟೇಲ್ಸ್ ಎಂಟ್ರಿ ಮಾಡಿದ್ದೀನಿ. ಇದನ್ನು ನಿಮ್ಮ ಈ ಜಾಗದಲ್ಲಿ ನಿಮ್ಮ ಡೀಟೇಲ್ಸನ್ನು ನೀವು ಎಂಟ್ರಿ ಮಾಡಬೇಕು. ಅಲ್ಲಿ ಏನೂ ಇರೋದಿಲ್ಲ, ಖಾಲಿ ಇರುತ್ತೆ. ಸೊ ನೀವು ನಿಮ್ಮ ಡೀಟೇಲ್ಸನ್ನು ಎಂಟ್ರಿ ಮಾಡಿ. ಅದಾದಮೇಲೆ ಚಾರ್ಟ್ ಸ್ಟೈಲ್ ನಾನು ಸೌತ್ ಇಂಡಿಯನ್ ಇಟ್ಟಿದ್ದೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೊಳ್ಬೋದು. ಡಿಫಾಲ್ಟ್ ಪ್ಲೇಸ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ. ಡಿಫಾಲ್ಟ್ ಪ್ಲೇಸ್ ಅನ್ನೋದು ಬಹಳ ಇಂಪಾರ್ಟೆಂಟು. ಯಾತಕ್ಕೆ ಇದು ಭಾಳ ಇಂಪಾರ್ಟೆಂಟ್ ಅಂದರೆ ಆರ್ ಪಿ ಅಂತ ಕರಿತೀವಿ ನಾವು, ರೂಲಿಂಗ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಕೆ ಪಿಲಿ ರೂಲಿಂಗ್ ಪ್ಲಾನೆಟ್ ಅನ್ನೋದು ಭಾಳ important. No K P without a ruling planet ಅಂತ ಕೇಳ್ತಾರೆ. No R P no K P ಅನ್ನೋ ಒಂದು ರೂಲೇ ಇದೆ ಆ್ಯಕ್ಚುಲಾಗಿ, ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಈ ಡೀಟೇಲ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡಿಫಾಲ್ಟ್ ಪ್ಲೇಸ್ ಇರೋ ಜಾಗದಲ್ಲಿ ನೀವಿರುವಂಥ ಸ್ಥಳನ ನೀವಿಲ್ಲಿ ಎಂಟ್ರಿ ಮಾಡ್ಕೋಬೇಕು. ಉದಾಹರಣೆಗೆ ಅದರ ಮೇಲೆ ಕ್ಲಿಕ್ ಮಾಡಿದೆ, ಈಗ ನಾನು ಮೈಸೂರಲ್ಲಿದ್ದೀನಿ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿ ಮೈಸೂರು ಅಂತ ಬಂತು ನೋಡಿ, ಮೈಸೂರು ಮೈಸೂರು ಕರ್ನಾಟಕ ಇಂಡಿಯಾ ಅಂತ. ಅದನ್ನು ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಗೋ ಕೊಟ್ಟಿದ ತಕ್ಷಣ ಸೆಲೆಕ್ಟ್ ಆಗುತ್ತೆ. ಈಗಿರೋದು ನಾನು ಬೆಂಗಳೂರು, ಸೊ ಅದಕ್ಕೋಸ್ಕರ ವಾಪಸ್ ನಾನು ಅದನ್ನು ಚೇಂಜ್ ಮಾಡ್ತಾಯಿದ್ದೀನಿ, ಬೆಂಗಳೂರು. ಅದು ಬಹಳ ಇಂಪಾರ್ಟೆಂಟು, ನೀವಿರುವಂಥ ಜಾಗನ ನೀವಲ್ಲಿ ಸೆಟ್ ಮಾಡಿಕೊಳ್ಳಬೇಕು. ಅದಾದಮೇಲೆ ಐನಾಂಶಗಳಿದೆ. ಸೊ ನಾವು ಯೂಸ್ ಮಾಡೋದು ನ್ಯೂಕಮ್ ಐನಾಂಶ. ಸೊ ನಿಮ್ಗೆ ಯಾವುದು ಬೇಕೋ ನೀವು ಅದನ್ನು ಪ್ರಿಫರೆನ್ಸಲ್ಲಿದೆ, ಅದನ್ನು ಸೆಟ್ಟಿಂಗ್ ಮಾಡ್ಕೋಬೋದು. ಲ್ಯಾಂಗ್ವೇಜ್ ಇಂಗ್ಲೀಷ್, ಕನ್ನಡ ಮತ್ತು ತಮಿಳಿದೆ. ಸೊ ನಿಮ್ಗೆ ಯಾವುದು ಬೇಕೋ ನೀವು ಅದನ್ನು ಉಪಯೋಗಿಸಿ. ನಾನು ಕೀಪ್ ಸ್ಕ್ರೀನ್ ಆಲ್ವೇಸ್ ಆನ್ ಅನ್ನೋದನ್ನು ಯೂಸ್ ಮಾಡ್ತಾಯಿದ್ದೀನಿ, ಎಸ್ ಅಂತ ಕೊಟ್ಟಿದ್ದೀನಿ. ಯಾಕೆಂದರೆ ಯಾವುದನ್ನು ಜಾತಕಗಳನ್ನು ನೋಡ್ತಾ ಇದ್ದಾಗ ಅದು ಆಫ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಲೂನಾರ್ ನಾಡ್ ಬಂದು ನಾವು ಮೀನ್ ನಾಡನ್ನು ಉಪಯೋಗಿಸ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಸೊ ಈ ಅಷ್ಟಕ ವರ್ಗ, ಷಡ್ಬಲ, ಯೋಗಿ, ಅವಯೋಗಿ ಇದೆಲ್ಲ ನಿಮ್ಗೆ ಹೇಗೆ ಬೇಕೋ ನೀವು ಆ ರೀತಿ ಅದನ್ನು ಸೆಟ್ ಮಾಡ್ಕೊಳ್ಬೋದು. ಮತ್ತು ನಾನು ಆವಾಗಲೇ ಒಂದು ವಿಚಾರ ಹೇಳಿದ್ದೆ, ನಿಮಗೆ ಹೇಗೆ ಬೇಕೋ ನೀವು ಆ ರೀತಿ ಈ ಸಾಫ್ಟ್ವೇರನ್ನು ಉಪಯೋಗಿಸ್ಬೋದು ಅನ್ನೋದನ್ನು ಹೇಳಿದ್ದೆ. ಅದಕ್ಕೆ ಅರ್ಥ ಏನು ಅಂತಂದರೆ, ಇಲ್ಲಿ ನೋಡಿ, ಈಗ ಮೂನ್ ಪ್ರೋಗ್ರೆಷನ್ ಮತ್ತು ಲಗ್ನ ಪ್ರೋಗ್ರೆಷನ್ ಅನ್ನೋ ಒಂದು ಆಪ್ಷನ್ನ ಕೊಟ್ಟಿದ್ದೀವಿ. ಈ ಮೂನ್ ಪ್ರೋಗ್ರೆಷನ್, ಲಗ್ನ ಪ್ರೋಗ್ರೆಷನ್ ಅನ್ನೋದೇನು ಅಂತಂದರೆ, ದಶಾಭುಕ್ತಿ ಮುಖಾಂತರ ಚಂದ್ರಗ್ರಹ ನಿಮ್ಮ ಜಾತಕದಲ್ಲಿ ಎಲ್ಲಿ ಹೋಗ್ತಾ ಇದ್ದಾನೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ. ಅದೇ ರೀತಿ ದಶಾಭುಕ್ತಿ ಮುಖಾಂತರ ನಿಮ್ಮ ಲಗ್ನ ಯಾವ ರಾಶಿಯಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನೀವು ಅದನ್ನು ಎಸ್ ಆರ್ ನೋ ಅನ್ನೋದನ್ನ ಕೊಡಬೇಕು. ಈಗ ಬೇಕು ಅಂದರೆ ನೀವು ಟಿಕ್ ಕೊಟ್ಟಿದ ತಕ್ಷಣ ಅದು ಆನ್ ಆಗುತ್ತೆ, ಬೇಡ ಅಂದರೆ ನೀವು ಆಫ್ ಮಾಡ್ಕೋಬೋದು. ಮತ್ತು moon progression in cuspal link ಅನ್ನೋ ಒಂದು ಆಪ್ಷನ್ಸ್ನ ಕೊಟ್ಟಿದ್ದೀವಿ. ಇದರ ಅರ್ಥ ಏನು ಅಂತಂದರೆ, ಸಿ ನೋಡಿ, ನಾವು ಕಸ್ಪಲ್ ಲಿಂಕ್ಸ್ ಥಿಯರಿನ ಉಪಯೋಗಿಸ್ಬೇಕಂದ್ರೆ ದಶಾಭುಕ್ತಿ ಮುಖಾಂತರ ಚಂದ್ರಗ್ರಹ ಮುಂದೆ ಮುಂದೆ ಹೋಗುತ್ತೆ, ಅದನ್ನು ನಾವು ನೆಲೆ ಇಲ್ಲದ ಗ್ರಹ ಅಂತ ಕರಿತೀವಿ ಅಲ್ವಾ. ಸೊ ಇಲ್ಲಿ ನೀವು ಆ ಚಂದ್ರಗ್ರಹ ದಶಾಭುಕ್ತಿ ಮುಖಾಂತರ ಹೋಗಬೇಕಾ ಅಥವಾ ನಿಮ್ಮ ಜನ್ಮ ನಕ್ಷತ್ರದಕ್ಕೆ ಅದು ಇರಬೇಕಾ ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಇದನ್ನು ನೀವು ಆಫ್ ಮಾಡಿದ ತಕ್ಷಣವೇ ನಿಮಗೆ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದ ಮೇಲೆ ಅದು ನಿಂತ್ಕೊಬಿಡುತ್ತೆ, ಅದು ಪ್ರೋಗ್ರೆಷನ್ ಆಗೋದಿಲ್ಲ. ಬೇಕು ಅನ್ನೋರು ಅದನ್ನು ಯೂಸ್ ಮಾಡ್ಬೋದು. ಅದರ ನಂತರ ಇಲ್ಲೋಡಿ, use cuspal sub sub lord ಅನ್ನೋ ಒಂದು ಆಪ್ಷನ್ನ ಕೊಟ್ಟಿದ್ದೀವಿ. ನಿಮಗೆ ಸಬ್ ಸಬ್ ಲಾರ್ಡ್, ಕಸ್ಪ್ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಹನ್ನೆರಡು ಭಾವಗಳ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹೇಳಿ. ಕಸ್ಪಲ್ ಸಬ್ ಸಬ್ ಲಾರ್ಡ್, ನಾನು ಸಬ್ ಲಾರ್ಡ್ ಬಗ್ಗೆ ಹೇಳ್ತಾ ಇಲ್ಲ, ಯಾಕೆಂದರೆ ನಮ್ಮ system completely sub lord theory ಮೇಲೆ ಡಿಪೆಂಡ್ ಆಗಿದೆ. ಯಾರಿಗಾದರೂ ಕಸ್ಪಲ್ ಸಬ್ ಸಬ್ ಲಾರ್ಡ್ ಬೇಕು ಅನ್ನೋರು ಅದನ್ನು ಉಪಯೋಗಿಸ್ಬೋದು, ಅಥವಾ ಕಸ್ಪಲ್ ಸ್ಟಾರ್ ಲಾರ್ಡ್ ಯಾರಿಗಾದರೂ ಬೇಕು ಅನ್ನೋರು ಕೂಡ ಅದನ್ನು ಉಪಯೋಗಿಸ್ಬೋದು. ಸೋರ್ಸ್ ಪ್ಲಾನೆಟ್ ಬೇಕು ಅಂದರೂ ಕೂಡ ಅದನ್ನು ಉಪಯೋಗಿಸ್ಬೋದು. ಮತ್ತು planet position for cuspal links ಅಂತ ಕರಿತೀವಿ. ಅಂದರೆ ಇದನ್ನು ಹೇಗೆ ಯಾತಕ್ಕೋಸ್ಕರ ಕೊಟ್ಟಿದ್ದೀವಿ ಅಂತಂದರೆ, ಇದು ಎಲ್ಲ ಕಡೆಯಿಂದನೂ ಕ್ಯಾಲ್ಕುಲೇಟ್ ಮಾಡಬೇಕಾ ಅಥವಾ ಸಬ್ಲಾರ್ಡಿಗೆ ಮಾತ್ರ ಪ್ರಿಫರೆನ್ಸ್ ತೊಗೊಳ್ಬೇಕಾ ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಸೊ ಬೇಕು ಅಂತಂದರೆ ನೀವು ಅದನ್ನು ಕೂಡ ಆನ್ ಮಾಡ್ಕೊಳ್ಬಹುದು. ಬಟ್ ಆದರೆ ನಾವು ಯೂಸ್ ಮಾಡೋ ಸೆಟ್ಟಿಂಗ್ ಯಾವುದು ಅಂತಂದರೆ, cuspal sub sub lord remove ಮಾಡ್ತೀವಿ, ಮತ್ತು ಸ್ಟಾರ್ ಲಾರ್ಡನ್ನು ರಿಮೂವ್ ಮಾಡ್ತೀವಿ, planet position for cuspal links ಅನ್ನೋದನ್ನು ರಿಮೂವ್ ಮಾಡಿ ಯೂಸ್ ಮಾಡೋದು ಸೋರ್ಸ್ ಪ್ಲಾನೆಟನ್ನು ಯೂಸ್ ಮಾಡ್ತೀವಿ. ಸೊ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸೋರ್ಸ್ ಪ್ಲಾನೆಟನ್ನು ರಿಮೂವ್ ಮಾಡಿ ಈ ರೀತಿ ಕೂಡ ನೀವು ಇದನ್ನು ಉಪಯೋಗಿಸ್ಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಈ ಸೆಟ್ಟಿಂಗ್ಗಳನ್ನು ನೀವು ಮಾಡಿ ಉಪಯೋಗಿಸ್ಕೊಳ್ಬಹುದು. ಓಕೆನಾ? ಸೊ ಅದು ಆ ಕಾರಣಕ್ಕೋಸ್ಕರನೇ ಈ ಒಂದು ಅಪ್ಡೇಟನ್ನು ಲೇಟೆಸ್ಟಾಗಿ ನಾವು ಇದನ್ನು ಮಾಡಿದ್ದೀವಿ. ಸೊ ನಿಮಗೆ ಹೇಗೆ ಬೇಕೋ ನೀವು ಅದನ್ನು ಉಪಯೋಗಿಸ್ಬೋದು ಅನ್ನೋದಕ್ಕೋಸ್ಕರ. ಓಕೆ, ಸೊ ಪ್ರಿಫರೆನ್ಸಲ್ಲಿ ಎಲ್ಲ ಸೆಟ್ಟಿಂಗು ನಾವು ಮಾಡಾಯ್ತು. ಈಗ ಫಸ್ಟು ಬೇಸಿಕ್ಕಾಗಿ ಪಂಚಾಂಗ ಇದೆ. ಸೊ ಈ ಪಂಚಾಂಗ ಡೀಟೇಲ್ಸ್ ಎಲ್ಲ ಸೇಮೇನೆ ಆ್ಯಕ್ಚುಲಾಗಿ, ಇದರಲ್ಲಿ ನಾವೇನೂ ಅಪ್ಡೇಟ್ಸ್ಗಳನ್ನು ಮಾಡಿಲ್ಲ. ನಾವು ತುಂಬ ಫೋಕಸ್ ಮಾಡ್ತಾ ಇರೋದು ಏನದ್ರ ಮೇಲೆ ಅಂತಂದರೆ ಕೆ ಪಿ ಜ್ಯೋತಿಷ್ಯದ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ. ಓಕೆ, ಹಾರಸ್ಕೋಪ್ ಜಾತಕ, ಇಲ್ಲಿ ಯಾವುದೋ ಒಂದು ಡೀಟೇಲನ್ನು ಈಗ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಡೀಟೇಲ್ ಎಂಟ್ರಿ ಮಾಡಿದ್ದೀನಿ ನೋಡಿ. ಸೊ ಇಲ್ಲಿ ಫಸ್ಟ್ ಪೇಜಲ್ಲಿ ಬರೋದು ಎಲ್ಲನೂ ಕೂಡ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಬರ್ತ್ ಡೀಟೇಲ್ಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಅವರ date of birth details, age ಎಷ್ಟು, ನಕ್ಷತ್ರ ಏನು, ಎಲ್ಲ ಡೀಟೇಲ್ಸು ಇಲ್ಲಿ ತೋರಿಸುತ್ತೆ. ಅದಾದಮೇಲೆ ಕುಂಡಲಿ, ಇದರಲ್ಲಿ ಎಲ್ಲ ವರ್ಗ ಚಾರ್ಟ್ಸ್ಗಳು ಇದೆ. ಶ್ರೀಪತಿ ಬಾಬಾ ಚಾರ್ಟು ಹಾಕಿದ್ದೀವಿ. ಅದಾದಮೇಲೆ ನವಾಂಶ ಚಾರ್ಟು ಬರುತ್ತೆ. ಮತ್ತು ನಿಮಗೆಲ್ಲದಕ್ಕೂ ಕೂಡ ಅದರ ಕೆಳಗಡೆನೇ ಯಾವ ನಕ್ಷತ್ರದಲ್ಲಿ ಕೂತಿದೆ ಅನ್ನೋ ಡೀಟೇಲ್ಸು ಕೂಡ ಬಂದ್ಬಿಡುತ್ತೆ. ಓಕೆ, ಅದರ ನಂತರ ಪ್ಲಸಿಡಸ್ ಚಾರ್ಟ್. ಇದೇ ಜಾಗದಲ್ಲೇ ನಾವು ಏನು ಮಾಡ್ತೀವಿ ಅಂತಂದರೆ ರೂಲಿಂಗ್ ಪ್ಲಾನೆಟನ್ನು ಉಪಯೋಗಿಸಿ ನಾವು ಬರ್ತ್ ಟೈಮ್ ರೆಕ್ಟಿಫಿಕೇಷನ್ನ ಮಾಡ್ತೀವಿ. ನಾವು ಉದಾಹರಣೆಗೆ ಹೇಳಬೇಕು ಅಂತಂದರೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಚಂದ್ರನ ಪೊಸಿಷನಿಂದ ನಾವು ತೊಗೊಳ್ತೀವಿ, ಇದೆಲ್ಲರಿಗೂ ಗೊತ್ತು ನಿಮಗೆ. ಈಗ ನಾನು ಟೈಮನ್ನು ಚೇಂಜ್ ಮಾಡಬೇಕು. ಈಗ ಒಂದು ನಿಮಿಷ ಇನ್ಕ್ರೀಸ್ ಮಾಡ್ತೀನಿ, ನಲವತ್ತೈದಕ್ಕೆ ಹಾಕ್ತೀನಿ. ನಲವತ್ತೈದಕ್ಕೆ ಹಾಕಿದ ತಕ್ಷಣ ನೋಡಿ ಲಗ್ನ ಭಾವದ ಸಬ್ ಸಬ್ ಲಾರ್ಡ್ ಏನು ಬ್ಲೂ ಕಲರಲ್ಲಿ ಇದೆಯಲ್ಲ ಅದು ಚೇಂಜ್ ಆಗುತ್ತೆ. ಮಾರ್ಕ್ ಮಾಡ್ತೀನಿ ನೋಡಿ ಇದು. ಸೊ ಈಗ ವಾಪಸ್ ಹೋಗ್ತೀನಿ, ಒಂದು ನಿಮಿಷ ಕಮ್ಮಿ ಮಾಡ್ತೀನಿ, ಬುಧ ಬಂತು. ಸೊ ಈ ರೀತಿ ಇದು ಚೇಂಜಸ್ ಆಗುತ್ತೆ. ಸೊ ಇದ್ರ ಜೊತೆಲಿ ನೀವು ಆರ್ ಪಿ ಡೀಟೇಲ್ಸನ್ನು ಚೇಂಜ್ ಮಾಡ್ಕೊಬೋದು, ಆರ್ ಪಿ ಟೈಮಿಂಗನ್ನು ಕೂಡ ನೀವು ಚೇಂಜ್ ಮಾಡ್ಕೊಬೋದು. ಜನ್ಮ ಜಾತಕದ ಪ್ರಕಾರ date of birth, time, year ಎಲ್ಲ ಇಲ್ಲಿಂದನೂ ಕೂಡ ನೀವು ಚೇಂಜಸ್ನ ಮಾಡ್ಕೊಳ್ಬಹುದು. ಇದ್ರ ಡೀಟೇಲ್ಸ್ ಇನ್ನೂ ಏನೇನಿದೆ ಅಂತಂದರೆ ನೋಡಿ ಇಲ್ಲೇ ಇದೆ. ಫಾರ್ಚುನಾ ಪಾಯಿಂಟ್ ಅನ್ನೋದು ಕೊಟ್ಟಿದ್ದೀವಿ. ಅದಾದಮೇಲೆ ಮೂನ್ ಪ್ರೋಗ್ರೆಷನ್ ಮತ್ತು ಲಗ್ನ ಪ್ರೋಗ್ರೆಷನ್ ಕೊಟ್ಟಿದ್ದೀವಿ ಇಲ್ಲಿ. ಸೊ ಅದಾದಮೇಲೆ ಪ್ಲಸಿಡಸ್ ಚಾರ್ಟ್ ಇದೆ ಇಲ್ಲಿ. ಹಾಗೆ ಕೆಳಗೆ ಬಂದರೆ ಒಂಬತ್ತು ಪ್ಲಾನೆಟ್ಗಳದ್ದು ಅಂದರೆ ಗ್ರಹಗಳ ಡಿಗ್ರಿ ಯಾವ ರಾಶಿಯಲ್ಲಿದೆ, ಯಾವ ನಕ್ಷತ್ರದಲ್ಲಿದೆ ತೋರಿಸುತ್ತೆ. ಅದರಲ್ಲಿ ಯಾವ ಸಬ್ಬು, ಯಾವ ಸಬ್ ಸಬ್ ಲಾರ್ಡು ಮತ್ತು ಟ್ರಿಪಲ್ ಎಸ್ ಲಾರ್ಡ್ವರೆಗೂ ಕೂಡ ಇಲ್ಲಿ ನಾವು ಇದನ್ನು ಉಪಯೋಗಿಸಿದ್ದೀವಿ. ಓಕೆ, ಅದೇ ರೀತಿ ಹನ್ನೆರಡು ಭಾವಗಳ ಟೇಬಲ್ಸ್ ಇದೆ ನೋಡಿ. ಹನ್ನೆರಡು ಭಾವಗಳಿಗೂ ಅಷ್ಟೇ ಯಾವ ರಾಶಿಯಲ್ಲಿದೆ, ಯಾವ ಡಿಗ್ರಿಲಿ ಕೂತಿದೆ, ಯಾವ ರಾಶಿಯಲ್ಲಿದೆ, ಯಾವ ನಕ್ಷತ್ರದಲ್ಲಿದೆ, ನಕ್ಷತ್ರಾಧಿಪತಿ ಯಾರು, ಅದಾದಮೇಲೆ sub lord, sub sub lord, triple S lord. So ಇಷ್ಟು ಕೂಡ ಇಲ್ಲೂ ಕೂಡ ಕೊಟ್ಟಿದ್ದೀವಿ ನಾವು. ಅದಾದಮೇಲೆ ಕಸ್ಪಲ್ ಲಿಂಕ್ಸ್ ಬರುತ್ತೆ. ಇಲ್ಲೂ ಕೂಡ ನಾವು ಟೈಮ್ ಚೇಂಜ್ ಮಾಡೋ ಥರ ಒಂದು ಟೂಲನ್ನು ಕೊಟ್ಟಿದ್ದೀವಿ. ಇದು ಯಾತಕ್ಕೋಸ್ಕರ ಅಂತಂದರೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ನೀವೇನಾದರೂ ಕಾರಕಗಳ ಬೇಸ್ ಮೇಲೆ ಮಾಡಬೇಕು ಅಂತಂದರೆ ಇದು ನಿಮಗೆ ಬೇಕಾಗುತ್ತೆ. ಉದಾಹರಣೆಗೆ ನೋಡಿ, ಈಗ ಒಂದು ನಿಮಿಷ ಇನ್ಕ್ರೀಸ್ ಮಾಡಿದ ತಕ್ಷಣ ಚೇಂಜಸ್ಗಳನ್ನು ಕೊಡುತ್ತೆ. ಒಂದು ನಿಮಿಷ ಕಮ್ಮಿ ಮಾಡ್ತೀನಿ, ಚೇಂಜಸ್ ಆಗುತ್ತೆ. ಒಂದು ನಿಮಿಷ ಕಮ್ಮಿ ಮಾಡ್ತೀನಿ, ಮತ್ತೆ ಚೇಂಜಸ್ ಆಗುತ್ತೆ. ಎರಡು ನಿಮಿಷ ಕಮ್ಮಿ ಮಾಡ್ತೀನಿ, ಚೇಂಜಸ್ ಆಗುತ್ತೆ. ರೈಟ್, ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ ನಿಮಗೆ. ಸೊ ಈ ರೀತಿ ಚೇಂಜಸ್ ಆಗಿ ನಿಮಗೆ ಒಂದು ಸ್ಟ್ರಾಂಗ್ ಆಗಿ ಪ್ರೆಡಿಕ್ಷನ್ ಮಾಡೋದಕ್ಕೆ ಒಂದು ಥಿಯರಿನ ರೆಡಿ ಮಾಡಿ ಇಲ್ಲಿ ಕೊಡುತ್ತೆ.
ಸೂರ್ಯಗ್ರಹ, ಸೂರ್ಯನ ದಶಾಭುಕ್ತಿ ನಡಿಬೇಕಂದಾಗ ಅದು ಅವರಿಗೆ ಯಾವ ರೀತಿಯಾಗಿರುವಂಥ ಫಲಗಳನ್ನು ಕೊಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಈ ಎಫೆಕ್ಟಿವ್ ಲಿಂಕ್ಸಲ್ಲಿ ಏನು ಬರುತ್ತಲ್ಲ ಅದನ್ನು ನೀವು ಈಸಿಯಾಗಿ ನೀವು ಪ್ರಿಡಿಕ್ಷನ್ನ ಮಾಡಬಹುದು. ಸೊ ಅದು ತುಂಬಾ ಎಫೆಕ್ಟಿವ್ ಆಗಿ ನಿಮ್ಗೆ ರಿಸಲ್ಟ್ ಕೊಡುತ್ತೆ, ತುಂಬ ಆ್ಯಕ್ಯುರೇಟಾಗಿ ನೀವು ಪ್ರಿಡಿಕ್ಷನ್ನ ಮಾಡ್ಬೋದು. ಇಲ್ಲೇನು ಮಾಡಿದ್ದೀವಿ ಅಂತಂದರೆ ನೋಡಿ, ಒಂಬತ್ತು ಪ್ಲಾನೆಟ್ಸ್ ಅಂದರೆ ನೈನ್ ಪ್ಲಾನೆಟ್ ಲಿಂಕ್ಸನ್ನು ಕೊಟ್ಟಿದ್ದೀವಿ. ಇಲ್ಲಿ ಪ್ಲಾನೆಟ್ ಲಿಂಕ್ಸ್ ಅಂತ ನಾನು ಹೆಸರು ಕೊಟ್ಟಿದ್ದೀನಿ ಅದಕ್ಕೆ. ಒಂಬತ್ತು ಗ್ರಹಗಳ ಲಿಂಕೇಜನ್ನು ಕೊಟ್ಟಿದ್ದೀವಿ. ಮತ್ತು ಅದರ ಕೆಳಗಡೆ ಭಾವ ಲಿಂಕ್ಸ್ ಅನ್ನೋ ಒಂದು ಆಪ್ಷನ್ ಇದೆ. ಹನ್ನೆರಡು ಭಾವಗಳಿಗೆ ವಿಧಿ ಹೇಗೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋದನ್ನು ಈ ಜಾಗದಿಂದ ಮಾಡ್ತಾರೆ. ದಶಾ ಸಿಸ್ಟಮ್, ದಶಾ, ಭುಕ್ತಿ, ಅಂತರ, ಸೂಕ್ಷ್ಮ, ಪ್ರಾಣವರೆಗೂ ಹೋಗುತ್ತೆ. ಇದು ಐದು ಲೆವೆಲ್ ಇದೆ. ಇಷ್ಟು ಮಾತ್ರ ಅಲ್ಲ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಹಾಗೆ ಅಲ್ಲಿ ಲಗ್ನ ದಶೆನೂ ತೋರಿಸುತ್ತೆ. ಅದ್ರ ಪ್ರಕಾರನೂ ಕೂಡ ನೀವು ನೋಡ್ಬೋದು. ಚಂದ್ರ ಮತ್ತು ಲಗ್ನ ಎರಡೂ ಕೂಡ ಇದೆ. ಇದೇನೇ ನಾವು ಮೂನ್ ಪ್ರೋಗ್ರೆಷನ್ ಮತ್ತು ಲಗ್ನ ಪ್ರೋಗ್ರೆಷನ್ ಅಂತ ಕರೆಯೋದು. ಎರಡಕ್ಕೂ ಕೂಡ ಕೊಟ್ಟಿದ್ದೀವಿ. ಅದೇ ರೀತಿ ಡೇ ಅನಾಲಿಸಿಸ್ ನೋಡಿ, ಕರೆಂಟ್ ದಶಾಭುಕ್ತಿ ಲಿಂಕ್ಸ್ ಇಲ್ಲಿ ತೋರಿಸುತ್ತೆ ಮತ್ತು ಟೈಮ್ ಲೈನ್ ಜೊತೆಗೆ ಅದ್ರ ಕೆಳಗಡೆ ಹಾಗೆ ನೀವು ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಟ್ರಾನ್ಸಿಟ್ ಲಿಂಕ್ ಕೂಡ ಕೊಡುತ್ತೆ. ದಶಾಭುಕ್ತಿಗಳಿಗೆ, ಲಗ್ನಕ್ಕೆ, ಎರಡನೇ ಭಾವಕ್ಕೆ ಮತ್ತು ಏಳನೇ ಭಾವ ಚಂದ್ರಕ್ಕೆ. ಓಕೆ, ಎಕ್ಸ್ಟೆಂಡೆಡ್ ಲಿಂಕ್ಸ್ ಕೊಟ್ಟಿದ್ದೀವಿ, ಟ್ರಾನ್ಸಿಟ್ ಕಸ್ಪಲ್ ಲಿಂಕ್ಸ್ ಕೊಟ್ಟಿದ್ದೀವಿ, ಪ್ರೋಗ್ರೆಷನ್ ಚಾರ್ಟ್ ಕೊಟ್ಟಿದ್ದೀವಿ, ಕಾಂಬಿನೇಷನ್ಸ್ ಕೊಟ್ಟಿದ್ದೀವಿ. ಇಲ್ಲಿ ನಾನ್ನೂರಕ್ಕೂ ಹೆಚ್ಚು ಕಾಂಬಿನೇಷನ್ಸ್ಗಳನ್ನು ಕೊಟ್ಟಿದ್ದೀವಿ. ಸೊ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಇಲ್ಲಿಗ ಉದಾಹರಣೆಗೆ ನಿಮಗೆ ಈಗ ನೋಡಿ, ಮ್ಯಾರೇಜ್ ಅಂದಕ್ಕೆ ಒಂದು ನಾಲ್ಕು ಲೆಟ್ರ್ ಟೈಪ್ ಮಾಡ್ತಾ ಇದ್ದಂಗೆ ಮ್ಯಾರೇಜಿಗೆ ಸಂಬಂಧಪಟ್ಟಿರುವಂಥದ್ದು ಎಲ್ಲ ಕೂಡ ಅಲ್ಲಿ ಲಿಸ್ಟ್ ಔಟ್ ಆಗಿಬಿಡುತ್ತೆ. ನೀವು ನೋಡ್ಬೋದು ಅದನ್ನು. ಸೊ ಈ ರೀತಿ ಅದಕ್ಕೆ ಸಂಬಂಧಪಟ್ಟಿರುವಂಥ ಭಾವ ಕಾಂಬಿನೇಷನ್ಸ್ ಎಲ್ಲ ತೋರಿಸುತ್ತೆ. ಇದು ನಿಮ್ಮ ಪ್ರಿಡಿಕ್ಷನ್ಗೆ ಅಥವಾ ನಿಮ್ಗೆ ಯಾರಾದರೂ ಒಂದು ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆ ನೀವು ಇಲ್ಲಿ ಎಂಟ್ರಿ ಮಾಡಿದ್ರೆ ನಿಮಗದು ತೋರಿಸೋ ರೀತಿ ಅದು ರೆಡಿಯಾಗಿದೆ. ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಇದೆ. ಅದಾದಮೇಲೆ ಕೆ ಪಿ ಸಿಗ್ನಿಫಿಕೇಟರ್ಸ್, ನಾಡಿ ಸಿಗ್ನಿಫಿಕೇಟರ್ಸ್ ಇದೆ, ತಾರಾಬಲಂ ಇದೆ, ಟ್ರಾನ್ಸಿಟ್ ಚಾರ್ಟ್ ಇದೆ, ಷಡ್ಬಲ, ಅಷ್ಟಕವರ್ಗ, ಪ್ಲಾನೆಟ್ ಡೀಟೇಲ್ಸ್, ಮಿಸಲರೀಸ್ ಮತ್ತು ನೋಟ್ ಪ್ಯಾಡ್ ಮತ್ತು ರೂಲಿಂಗ್ ಪ್ಲಾನೆಟ್ ಮೋಷನ್ಸ್ ಅಂತ ಕೊಟ್ಟಿದ್ದೀವಿ. ಇದು ಜನರಲಾಗಿ ಒನ್ ಅವರ್ಗೆ ಬರುತ್ತೆ ನಿಮಗಿದು. ಲಗ್ನ, ಚಂದ್ರ, ಸೂರ್ಯ, ಕುಜ ಮತ್ತು ಶುಕ್ರ, ಬುಧ, ಯಾವುದೇ ಫಾಸ್ಟ್ ಮೂವಿಂಗ್ ಪ್ಲಾನೆಟ್ಸ್ ಇದೆಯಲ್ಲ ಅದು ಎಲ್ಲದಕ್ಕೂ ಕೂಡ ರಾಶಿ ಅಧಿಪತಿ, ನಕ್ಷತ್ರಾಧಿಪತಿ ಮತ್ತು ಉಪ ಅಧಿಪತಿ ಅಂದರೆ ಸಬ್ಲಾರ್ಡು, ಸಬ್ ಸಬ್ಲಾರ್ಡ್ವರೆಗೂ ಹೋಗುತ್ತೆ ಇದು. ಓಕೆ, ಇದಿಷ್ಟು ಕೂಡ ಕೊಟ್ಟಿದ್ದೀವಿ ಇಲ್ಲಿ, ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಒನ್ ಅವರ್ಗೆ ಇರುತ್ತೆ ಇದು. ಓಕೆನಾ?
ಸೊ ಇಷ್ಟು ಜಾತಕದಲ್ಲಿ ಬರುವಂಥ ಡೀಟೇಲ್ಸು. ಸೇಮ್ ಇದೇ ರೀತಿ ನಾವೇನು ಮಾಡಿದ್ದೀವಿ ಅಂತಂದರೆ ಹೊರಾರಿ ಅಸ್ಟ್ರಾಲಜಿ ಅಂದರೆ ಪ್ರಶ್ನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಒಂದು ನಂಬರನ್ನು ಜನ್ರೇಟ್ ಮಾಡಿ ಪ್ರಶ್ನಾಶಾಸ್ತ್ರನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಓಕೆ, ಸೇಮ್ ಇದೂ ಅಷ್ಟೇ ಜಾತಕದ ಥರನೇ. ಅದಾದಮೇಲೆ ಟೈಮ್ ಚಾರ್ಟ್, ಇದೂ ಅಷ್ಟೇ ಜಾತಕದ ಪ್ರಕಾರನೇ, ಆದರೆ ಪ್ರಸ್ತುತ ಸಮಯಕ್ಕೆ ತಗೊಳ್ಳುವಂಥದ್ದು. Plus marriage matching. Marriage ಮ್ಯಾಚಿಂಗಲ್ಲಿ stellar based marriage matching ಇದೆ, marriage matching based on horoscope ಅಂದರೆ ಜಾತಕದ ಮೇಲೆ, ಅದೇ ರೀತಿ ನಕ್ಷತ್ರದ ಬೇಸ್ ಮೇಲೆ ಮಾಡುವಂಥದ್ದು. Match based on stellar system ಅನ್ನೋದು ಕೆ ಪಿ ಪ್ರಕಾರ ನೀವು ಮಾಡುವಂಥದ್ದು ಆ್ಯಕ್ಚುಲಾಗಿ. ಓಕೆ, ಸೊ ಅದಾದಮೇಲೆ ನಾವು ಇಲ್ಲೇ ನಿಮಗೆ ಆರ್ ಪಿ ಡೀಟೇಲ್ಸನ್ನು ಕೊಟ್ಟಿದ್ದೀವಿ, ರೂಲಿಂಗ್ ಪ್ಲಾನೆಟ್ ಡೀಟೇಲ್ಸನ್ನು ಕೊಟ್ಟಿದ್ದೀವಿ. ಸೊ ಇದು ಕೂಡ ನಿಮಗೆ ಭಾಳ ಇಂಪಾರ್ಟೆಂಟಾಗಿ ಕೆಲಸ ಮಾಡುತ್ತೆ. ಇದು ಕೂಡ ನೀವು ಒಂದು ಕನ್ಸಲ್ಟೇಷನ್ ಮಾಡ್ತಾ ಇದ್ದರೆ ನಿಮಗೆ ಹೇಗಿದೆ ಟೈಮು, ಸೊ ಇದನ್ನೆಲ್ಲವನ್ನು ನೀವು ತಿಳ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ನಿಮಗೆ. ಓಕೆನಾ? ಸೊ ಇಷ್ಟು ವಿಚಾರಗಳಿದೆ. ಇನ್ನೂ ಕೆಲವೊಂದು ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇದ್ದೀವಿ ನೆಕ್ಸ್ಟ್ ಮಂತಲ್ಲಿ. So thank you so much. ಇವತ್ತು ನಮ್ಮ ಆ್ಯಪು ಈ ರೇಂಜಿಗೆ ಬಂದಿದೆ ಅಂತಂದರೆ ಅದಕ್ಕೆಲ್ಲದಕ್ಕೂ ಕಾರಣ ನೀವೇ. ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಈಗ ಈಗ ಯಾವುದೋ ಒಂದು ಜಾತಕ ನಾವು ತಗೊಳ್ತಾ ಇದ್ದೀವಿ. ಓಕೆ, ನೀವೊಂದು ಪ್ರಿಡಿಕ್ಷನ್ನ ಮಾಡಬೇಕೀಗ. ಸೊ ಇಷ್ಟು ದಿನ ನಾವು ಓಲ್ಡ್ ಕೆ ಪಿಲಿ ಏನು ಮಾಡ್ತಾಯಿದ್ವಿ, ಈ ಸಿಗ್ನಿಫಿಕೇಟರ್ಸ್ಗಳನ್ನು ಉಪಯೋಗಿಸ್ತಾ ಇದ್ವಿ. ಸೊ ಈ ಸಿಗ್ನಿಫಿಕೇಟರ್ಸ್ಗಳಲ್ಲಿ ಏನು ಪ್ರಾಬ್ಲಮ್ಮು ಅಂತಂದರೆ, ಒಂದೇ ಥರದ, ಅಂದರೆ ಈಗ ಒಂದು ನಿಮಿಷನೋ ಎರಡು ನಿಮಿಷನೋ ಅಥವಾ ಐದು ನಿಮಿಷ ವ್ಯತ್ಯಾಸದಲ್ಲೋ ಹುಟ್ಟಿದಾರೋ ಅಥವಾ ಹತ್ತು ನಿಮಿಷ ವ್ಯತ್ಯಾಸನೇ ತಗೊಳ್ಳಿ ನೀವೀಗ, ಲಗ್ನ ಸಂಧಿಲೋ ಅಥವಾ ನಕ್ಷತ್ರ ಸಂಧಿಲೋ ಅವರು ಹುಟ್ಟಿದ್ದಾರೆ ಅಂತಂದರೆ ಮಾತ್ರನೇ ಅದು ಚೇಂಜಸ್ಗಳಾಗುತ್ತೆ. ಇಲ್ಲ ಅಂದರೆ ಅದು ಚೇಂಜಸ್ಗಳು ಆಗೋದೇ ಇಲ್ಲ, ರೈಟಾ? ಸೊ ಆ ಎರಡು ಅವರಲ್ಲಿ ಹುಟ್ಟಿರೋ ಅಷ್ಟು ಜನಕ್ಕೂ ಕೂಡ ಒಂದೇ ಥರದ ದಶಾಭುಕ್ತಿ ಕಾಂಬಿನೇಷನ್ಸ್ಗಳು ಬಂದ್ಬಿಡುತ್ತೆ. ಅದೇ ರೀತಿ ಇನ್ಕ್ಲೂಡಿಂಗ್ ನಾಡಿ ಸಿಗ್ನಿಫಿಕೇಟರ್ಲೂ ಅಷ್ಟೇ. ಸಪೋಸ್ ನೀವೇನಾದರೂ ಎರಡು ಅವರ್ ವ್ಯತ್ಯಾಸದಲ್ಲಿ ಹುಟ್ಟಿದರೆ, ಅಂದರೆ ಒಂದು ನಿಮಿಷ, ಎರಡು ನಿಮಿಷ ಅಥವಾ ಐದು ನಿಮಿಷ, ಹತ್ತು ನಿಮಿಷದಲ್ಲಿ ವ್ಯತ್ಯಾಸದಲ್ಲಿ ಹುಟ್ಟಿದರೆ ನೀವೇನಾದರೂ ಇಬ್ಬರಿಗೂ ಕೂಡ ಒಂದೇ ಥರದ ದಶಾಭುಕ್ತಿಗಳ ಕಾನ್ಸೆಪ್ಟ್ ಇದೆ. ಸಿಗ್ನಿಫಿಕೇಟರ್ಸ್ ಚೇಂಜ್ ಆಗಲ್ಲ. ಅಂದರೆ ಯಾವ್ಯಾವ ಭಾವಗಳನ್ನು ಇದೆಲ್ಲ ಸೂಚಿಸ್ತಾ ಇದೆಯಲ್ಲ ಅದು ಚೇಂಜ್ ಆಗಲ್ಲ. ಸೊ ಅವಾಗ ಹೇಗೆ ನೀವು ಪ್ರಿಡಿಕ್ಷನ್ ಮಾಡ್ತೀರಾ? ತುಂಬ ಡಿಫಿಕಲ್ಟ್ ಇದೆ ಆ್ಯಕ್ಚುಲಾಗಿ ಪ್ರಿಡಿಕ್ಷನ್ ಮಾಡೋದು. ಮತ್ತು ಇವಾಗ ಉದಾಹರಣೆಗೆ ನೋಡಿ, ಇಷ್ಟು ಕಾಂಬಿನೇಷನ್ಸ್ಗಳಿದೆ. ಈಗ ಇಲ್ಲಿ ರಾಹು ಗ್ರಹ ನಾಲ್ಕು, ಐದು, ಆರು, ಏಳು, ಹತ್ತು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಇದೆ. ಇದನ್ನು ನೀವು ಹೇಗೆ ಪ್ರಿಡಿಕ್ಷನ್ ಮಾಡ್ತೀರಾ? ಪ್ರಿಡಿಕ್ಷನ್ ಮಾಡೋಕ್ಕಾಗತ್ತಾ ಅಂದರೆ ಮಾಡೋದಕ್ಕಾಗಲ್ಲ. ಇಲ್ಲಿ ಯಾವುದು ವರ್ಕ್ ಆಗ್ತಾಯಿದೆ, ಯಾವುದು ವರ್ಕ್ ಆಗ್ತಾ ಇಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ನಿಮ್ಮನ್ನು ಕ್ರಿಯೇಟ್ ಮಾಡುತ್ತೆ ಆ್ಯಕ್ಚುಲಾಗಿ. ಈಗ ಉದಾಹರಣೆಗೆ ನಾವು ತಗೊಂಡಾಗ ಇಷ್ಟು ಸಿಗ್ನಿಫಿಕೇಟರ್ಸ್ನ ತಗೊಳ್ಳಿ ಈಗ ಉದಾಹರಣೆಗೆ. ಓಕೆ, ಇಷ್ಟು ತಗೊಳ್ಳಿ. ಈಗ ಈಗ ಬುಧ ಒಂದು ಹತ್ತು ಹನ್ನೊಂದು, ಕೇತು ಗ್ರಹ ಒಂದು ಮೂರು ನಾಲ್ಕು ಏಳು ಎಂಟು ಹತ್ತು ಹನ್ನೊಂದು ಮತ್ತು ಹನ್ನೆರಡು, ಚಂದ್ರ ಒಂದು ಮತ್ತು ಹನ್ನೊಂದು. ಸೊ ಇವಾಗ ಯಾವ್ದು ವರ್ಕ್ ಆಗುತ್ತೆ, ಯಾವ್ದು ವರ್ಕ್ ಆಗಲ್ಲ ನಿಮಗೆ, ಇದನ್ನು ಐಡೆಂಟಿಫೈ ಮಾಡೋದು ಹೇಗೆ? ಸೊ ಇದೆಲ್ಲ ತುಂಬ ಡಿಫಿಕಲ್ಟ್ ಆಗಿರುವಂಥ ಒಂದು ಟಾಸ್ಕ್. ಬಟ್ ಆದರೆ ನಮ್ಮದ್ರಲ್ಲಿ ಏನಿದೆ ಅಂತಂದರೆ, ನೀವು ನೋಡಿದಾಗ ಒಂದು ಎಫೆಕ್ಟಿವ್ ಲಿಂಕ್ಸ್ ಅನ್ನೋದನ್ನು ಕ್ರಿಯೇಟ್ ಮಾಡಿಕೊಡ್ತೀವಿ. ಸೊ ಈ ಎಫೆಕ್ಟಿವ್ ಲಿಂಕ್ಸ್ ಏನು ಮಾಡುತ್ತೆ, ಇವಾಗ ಅವ್ರಿಗೆ ಬುಧ ಭುಕ್ತಿನೋ ಅಥವಾ ಬುಧ ದಶೆನೋ ನಡೀತಾ ಇದೆ ಅಂದರೆ ಆ ಬುಧ ಅವರ ಜಾತಕದಲ್ಲಿ ಯಾವ್ಯಾವ ಭಾವಗಳಿಗೆ ಕನೆಕ್ಟಿವಿಟಿ ಇದೆ, ಸೊ ಅದ್ರ ಪ್ರಕಾರ ಅದು ಫಲಗಳನ್ನು ಕೊಡುತ್ತೆ. ಇಲ್ಲಿ ಎರಡೂ ಕೂಡ ಕನೆಕ್ಟಿವಿಟಿಲಿ ಬರೋದೇ ಇಲ್ಲ. ಅಂದರೆ ಇನ್ನರ್ ಔಟರ್ ಅಂತ ನಾವು ಕರಿತಾ ಇರ್ತೀವಿ, ನಿಮ್ಗೆಲ್ಲರಿಗೂ ಗೊತ್ತು, ನಮ್ಮ ಚಾನಲ್ ಫಾಲೋ ಮಾಡ್ತಾ ಇರೋರಿಗೆಲ್ಲರಿಗೂ ಕೂಡ. ಉದಾಹರಣೆಗೆ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಬರೀತೀನಿ ನೋಡಿ. ಈಗ ಈಗ ನಾಲ್ಕು ಐದು ಆರು ಏಳು ಎಂಟು ಹತ್ತು, ಸೊ ಈ ರೀತಿ ಕಾಂಬಿನೇಷನ್ಸ್ಗಳು ಬರೋದೇ ಇಲ್ಲ. ಈಗ ಯಾರೋ ಒಬ್ಬರು ಬಂದು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ನನಗೆ ಮಗು ಆಗುತ್ತಾ ಅಂತ. ಈಗ ಇದು ಬುಧ ದಶೆನೇ ನಡೀತಾ ಇರ್ತದೆ ಅಥವಾ ಬುಧ ಭುಕ್ತಿನೇ ನಡೀತಾ ಇರ್ತದೆ. ಬುಧ ಇವರ ಜಾತಕದಲ್ಲಿ ನಾಲ್ಕು ಐದು ಆರು ಏಳು ಎಂಟು ಹತ್ತಕ್ಕೆ ಕನೆಕ್ಟಿವಿಟಿನ ತೋರಿಸ್ತಾ ಇರ್ತದೆ. ಸೊ ಇಲ್ಲಿ ರೂಲ್ ಏನು ಹೇಳುತ್ತೆ ಅಂತಂದರೆ, ಯಾವುದೇ ಭಾವದಿಂದ ಬರುವಂಥ ಹನ್ನೆರಡನೇ ಭಾವ ಆ ಭಾವದ ಕಾರಕಗಳನ್ನು ಕೆಡಿಸುತ್ತೆ ಅನ್ನೋದು ರೂಲು. ಆ ರೂಲ್ನ ಇಲ್ಲಿ ಅಪ್ಲೈ ಮಾಡೋಕ್ಕೆ ಹೋದಾಗ ಆ್ಯಕ್ಚುಲಾಗಿ ಇಲ್ಲಿ ಫಿಫ್ತ್ ಹೌಸ್ ಇರೋದ್ರಿಂದ ಇವ್ರಿಗೀಗ ಮಗು ಆಗುತ್ತಾ ಮಗು ಆಗಲ್ವಾ? ಈಗ ಫಿಫ್ತ್ ಹೌಸ್ ಇದೆ, ಮಗು ಆಗತ್ತೆ ಅಂತ ಹೇಳತ್ತೀರಾ, ಅಥವಾ ನಾಲ್ಕಿರೋದ್ರಿಂದ ಮಗು ಆಗಲ್ಲ ಅಂತ ಹೇಳ್ತೀರಾ? ಅಥವಾ ಇಲ್ಲಿ ಇವಾಗ ಆರನೇ ಭಾವ ಇದೆ, ಉದ್ಯೋಗ ಅನ್ನೋದು ಆರನೇ ಭಾವ, ಉದ್ಯೋಗ ಇರುತ್ತೆ ಅಂತ ಹೇಳ್ತಾರೆ, ಇರಲ್ಲ ಅಂತ ಹೇಳ್ತಾರೆ, ಯಾಕೆಂದರೆ ಇಲ್ಲಿ ಐದಿದೆ. ಸೊ ಇದನ್ನು ಒಂದು ಸ್ಟ್ರಾಂಗ್ ಆಗೋ ಒಂದು ಪ್ರಿಡಿಕ್ಷನ್ ಹೇಳೋದಕ್ಕೆ ಇದು ನಿಮಗೆ ಸಜೆಸ್ಟ್ ಮಾಡುತ್ತಾ ಅಂತಂದರೆ ಮಾಡೋದಿಲ್ಲ. ಅಥವಾ ಇದೇ ಜಾತಕವನ್ನು ಈ ರೀತಿ ಇರುವಂಥ ಒಂದು ಕಾಂಬಿನೇಷನ್ಸ್ ಇರುವಂಥದ್ದನ್ನು ನಿಮ್ಮ ಕೈಯಲ್ಲಿ ಕೊಟ್ಟಾಗ, ಅಥವಾ ನೀವು ಹತ್ತು ಜನ ಇದ್ದೀರಾ ಅಂತ ಇಟ್ಕೊಳ್ಳಿ ಉದಾಹರಣೆಗೆ, ಈ ಹತ್ತು ಜನದ ಕೈಯಲ್ಲೂ ಕೂಡ ಈ ಕಾಂಬಿನೇಷನ್ನ ಕೊಟ್ಟು ಅವ್ರಿಗೆ ಯಾವ ರೀತಿ ಫಲ ಹೇಳಿ ಸಿಗುತ್ತೆ ಹೇಳಿ ಅಂತ ಕೇಳಿದ್ರೆ, ಹತ್ತು ಜನನೂ ಹತ್ತು ರೀತಿಯಾಗಿರುವಂಥ ಫಲಗಳನ್ನು ಹೇಳ್ಬೋದು. ಒಬ್ಬರು ಆಗತ್ತೆ ಅಂತಾರೆ, ಒಬ್ಬರು ಆಗಲ್ಲ ಅಂತಾರೆ, ಒಬ್ಬರು ಇಲ್ಲ ಆಗತ್ತೆ, ಇಲ್ಲ ಡಿಲೇ ಆಗುತ್ತೆ, ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ, ಅಥವಾ ಉದ್ಯೋಗದಲ್ಲಿ ಸಮಸ್ಯೆ ಆಗುತ್ತೆ. ಇದೇ ರೀತಿ ಏನು ಬೇಕಾದರೂ ಹೇಳ್ಬೋದು. ಹತ್ತು ಡಿಫ್ರೆಂಟ್ ಆಗಿರುವಂಥ ಫಲಗಳು ಬರುತ್ತೆ. ನೀವು ನೋಡಿರ್ತೀರ, ನೀವು ಒಬ್ಬರ ಹತ್ರ ಹೋಗಿ ಕೇಳ್ತೀರಾ, ಅವ್ರು ನೋಡ್ತಾರೆ ಜಾತಕನ, ಅವ್ರೊಂಥರ ಹೇಳಿರ್ತಾರೆ. ಅದೇ ಜಾತಕ ಇನ್ನೊಬ್ರಿಗೆ ತೊಗೊಂಡೋಗಿ ಕೊಡ್ತೀರಾ, ಅವ್ರು ನೋಡ್ತಾರೆ, ಅವ್ರು ಒಂಥರ ಹೇಳ್ತಾರೆ, ರೈಟ್? ಸೊ ಬಟ್ ಆದರೆ ನಮ್ಮ ಸಿಸ್ಟಮಲ್ಲಿ ನಿಮ್ಗೆ ಆ ಪ್ರಾಬ್ಲಮ್ ಬರೋದಿಲ್ಲ. ಈಗ ಇಲ್ಲಿ ಯಾವುದೂ ಕೂಡ ಆ ರೀತಿ ಕನೆಕ್ಟಿವಿಟಿ ಆಗೋದೇ ಇಲ್ಲ. ಸೊ ಇಲ್ಲಿ ನೋಡಿ, ಬುಧ ಗ್ರಹ ಒಂದು ಮೂರು ಏಳು ಹನ್ನೊಂದಕ್ಕೆ ಕನೆಕ್ಟಿವಿಟಿ, ಕೇತು ಹತ್ತು, ಚಂದ್ರ ನಾಲ್ಕು. ನಾವೇನು ಮಾಡ್ತೀವಿ ಇಲ್ಲಿ ಬ್ರೇಕಿಂಗ್ಸ್ ಅನ್ನೋದನ್ನು ತಗೊಳ್ತೀವಿ. ಓಕೆ, ಆ ಬ್ರೇಕಿಂಗ್ಸಿಗೆ ನಾವೇನು ಮಾಡ್ತೀವಿ, ಏಯ್ಟ್ ಆ್ಯಂಡ್ ಟ್ವೆಲ್ ರೂಲ್ ಅಂತ ಕರಿತೀವಿ. ಆ ರೂಲನ್ನು ಅಪ್ಲೈ ಮಾಡಿ ಬ್ರೇಕ್ ಮಾಡ್ತೀವಿ. ಬ್ರೇಕ್ ಮಾಡಿ ಯಾವುದು ವರ್ಕ್ ಆಗುತ್ತೆ ಅವ್ರಿಗೆ ಅಂತ ಹೇಳಿ ಐಡೆಂಟಿಫೈ ಮಾಡಿ ಎಫೆಕ್ಟಿವ್ ಲಿಂಕ್ಸಲ್ಲಿ ಕೊಡ್ತೀವಿ. ಇದೇ ಭಾವಗಳು ಅವ್ರಿಗೆ ಫಲಗಳನ್ನು ಕೊಡುತ್ತೆ.
ಬೇರೆ ಯಾವುದೂ ಕೂಡ ಫಲಗಳನ್ನು ಕೊಡಲ್ಲ. ಈಗ ನೀವು ಸ್ಟ್ರಾಂಗಾಗಿ ಹೇಳ್ಬೋದು ಅವ್ರಿಗೆ, ಆಗತ್ತೆ ಆಗಲ್ಲ, ಆ ರೀತಿ. ಓಕೆನಾ? ಈಗ ಇದೇ ಜಾತಕಕ್ಕೆ ನೋಡಿ, ಇಲ್ಲಿ ಕೆಳಗಡೆ ನಾನು ಬರೆದಿರುವಂಥ ನಂಬರು ನಾಲ್ಕು ಐದು ಆರು ಏಳು ಎಂಟು ಹತ್ತು. ಇವ್ರಿಗೆ ಇವಾಗ ಮದುವೆ ಅನ್ನೋ ಒಂದು ಪ್ರಶ್ನೆ ತೊಗೊಂಬಂದಿದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಇವ್ರಿಗೆ ಕೆಳಗಡೆ ಇರುವಂಥ ಡೇಟಾ ಬೇಸ್ ಇಟ್ಕೊಂಡ್ರೆ ಟೂ ಸೆವೆನ್ ಲೆವೆನ್ ಅನ್ನೋದು ಮ್ಯಾರೇಜ್ ಕಾಂಬಿನೇಷನ್. ತುಂಬ ಜನ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ನಾನು ಕೊಡ್ತಾ ಇದ್ದೀನಿ, ನಾವು ತೊಗೊಳ್ಳೋದಿಲ್ಲ ಆ ಥರ, ಬಟ್ ನಿಮಗೆ ಅದು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಟೂ ಸೆವೆನ್ ಲೆವೆನ್ ಮ್ಯಾರೇಜ್ಗೆ. ಅದೇ ರೀತಿ ಒನ್ ಸಿಕ್ಸ್ ಟೆನ್ ಅನ್ನೋದು ಸಪ್ರೇಷನ್ನು ಅಥವಾ ಡೈವರ್ಸು, ಈಗೋಯಿಸಮ್, ಕ್ಲಾಶಸ್ಸು, ಒಂಟಿತನ, ಇದೆಲ್ಲ ನಾವು ಕರಿತೀವಿ. ಸೊ ಈಗ ಸಿಕ್ಸು ಇದೆ, ಟೆನ್ನು ಇರೋದ್ರಿಂದ ಇವ್ರಿಗೆ ಮದುವೆ ಆಗುತ್ತಾ ಆಗಲ್ಲ, ಅಥವಾ ಮದುವೆ ಆದಮೇಲೆ ಪ್ರಾಬ್ಲಮ್ ಬರುತ್ತಾ, ಅಥವಾ ಮದುವೆನೇ ಡಿಲೇ ಆಗುತ್ತಾ ಇವರಿಗೆ? ಸೊ ಈ ರೀತಿ ಎಲ್ಲ ಕನ್ಫ್ಯೂಷನನ್ನು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಈಗ ಇಲ್ಲಿ ನೀವು ಮೇಲ್ ನೋಡಿದ ತಕ್ಷಣ ಒಂದು ಮೂರು ಏಳು ಹನ್ನೊಂದು, ಏಳನೇ ಭಾವಕ್ಕೆ ಇದೆಲ್ಲ ಸಾಧಕವಾಗಿರುವಂಥ ಭಾವ, ಮದುವೆ ಆಗುತ್ತೆ. ಅರ್ಥ ಆಯ್ತಾ? ಸೊ ವೆರಿ ಸಿಂಪಲ್, ತುಂಬ ಸಿಂಪಲಾಗಿ ಮಾಡಿದ್ದೀವಿ ಸಾಫ್ಟ್ವೇರನ್ನು. ತುಂಬ ಈಸಿಯಾಗಿ ನೀವು ಒಂದು ಜಾತಕವನ್ನು ನೋಡಿದ ತಕ್ಷಣವೇ ಪ್ರಿಡಿಕ್ಷನ್ ಮಾಡ್ಬೋದು. ಆಗತ್ತೆ ಆಗಲ್ಲ, ಸಿಗುತ್ತೆ ಸಿಗಲ್ಲ, ಇಷ್ಟೇ ಕಾನ್ಸೆಪ್ಟು. ಓಕೆನಾ? ಇನ್ನೂ ತುಂಬ ವಿಚಾರಗಳಿದೆ ಇದರಲ್ಲಿ. ನಾನು ತುಂಬ ಸಿಂಪಲಾಗಿ ಇದನ್ನು ಹೇಳಿ ಮುಗಿಸಿದ್ದೀನಿ. ನಿಮಗೆಲ್ಲರಿಗೂ ಕೂಡ ಈ ಸಾಫ್ಟ್ವೇರ್ ಏನಾದರೂ ಬೇಕು ಅಂತ ಅನಿಸಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಇದಕ್ಕೆ ಸಂಬಂಧಪಟ್ಟಿರುವಂಥ ಡೀಟೇಲ್ಸ್ ಎಲ್ಲ ಹೇಳ್ತೀವಿ. ಇವತ್ತು ಮತ್ತು ನಾಳೆ ಈ ಆ್ಯಪನ್ನು ನಾವು ಹೊಸ ಯೂಸರ್ಸ್ಗಳು ಯಾರೇ ಪರ್ಚೇಸ್ ಮಾಡಬೇಕು ಅಂದರೂ ಕೂಡ ಅವ್ರಿಗೆ ಡಿಸ್ಕೌಂಟನ್ನು ಕೊಡ್ತಾಯಿದ್ದೀವಿ. ಯಾರಿಗಾದರೂ ಬೇಕು ಅನ್ನೋರು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ತಿಳ್ಕೊಳ್ಳಿ. ಓಕೆನಾ? Thank you so much ಎಲ್ಲರಿಗೂ ಕೂಡ.